ನಮಸ್ಕಾರ, ನನ್ನ ಹೆಸರು ಶಿರಲಿಂಗಾಚಾರ್ಯ ಅಂತ ತಿಳಿಸುತ್ತಾ ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ನಮ್ಮ ಕಾರ್ಯಕ್ರಮವನ್ನು ತಿಳಿಸಿ, ನಮ್ಮ ಚಾನಲ್ನ ವೇಗವಾಗಿ ಬೆಳೆಸಿ ಅಂತ ತಿಳಿಸುತ್ತಾ ಶ್ರೀ ಜಗನ್ಮಾತೆ ಶ್ರೀ ಕಾಳಿಕೆ ದೇವಿಗೆ ನಮಸ್ಕರಿಸುತ್ತಾ, ಶ್ರೀ ಜಗನ್ಮಾತೆ ಕಾಳಿಕೆ ದೇವಿ ಸುಕ್ಷೇತ್ರ ಚೇಗುಂಟ ಆ ಅಮ್ಮನವರ ಪಾದಕ್ಕೆ ಕೋಟಿ ಕೋಟಿ ನಮಸ್ಕಾರ ಮಾಡುತ್ತಾ, ಅಮ್ಮನವರ ಆಶೀರ್ವಾದ ಎಲ್ಲ ನೋಡುವ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡುವ ಪ್ರೇಕ್ಷಕರ ಮೇಲೆ ಆಶೀರ್ವಾದ ಇರಲ್ಲ ಅಂತ ತಿಳಿಸುತ್ತಾ, ಅದಲ್ಲದೆ ಇವತ್ತ ವಿಡಿಯೋ ಮಾಡುವ ಕಾರಣವೇನಪ್ಪ ಅಂದರೆ, ಇನ್ನೊಂದು ಗಿಡದ ಬಗ್ಗೆ ನಾನು ಒಂದು ತಿಳಿಸ್ಬೇಕಂತ ವಿಡಿಯೋ ಮಾಡ್ತಾ ಇದ್ದೀನಿ. ಆ ಗಿಡದ ಹೆಸರೇನಪ್ಪ ಅಂತಂದರೆ ನೊಣಸೂತ್ಕ. ಅಂದರೆ ಒಂದು ನೊಣಸೂತ್ಕ, ಕರಿ ನೊಣಸೂತ್ಕ ತೋರಿಸಿದ್ದೀನಿ. ಮೊದಲೊಂದು ಕರಿ ನೊಣಸೂತ್ಕ ತೋರಿಸಿದ್ದೀನಿ, ಇದು ಬಿಳಿ ನೊಣಸೂತ್ಕ. ಈ ಬಿಳಿ ನೊಣಸೂತ್ಕನೂ ಅಷ್ಟೇ ಕೆಲಸ ಮಾಡ್ತದ, ವ್ಯವಹಾರಕ್ಕೆ ಬರ್ತದ, ವಶೀಕರಣಕ್ಕೆ ಬರ್ತದ, ಸ್ತ್ರೀ ವಶೀಕರಣ, ಪುರುಷ ವಶೀಕರಣ, ಪ್ರತಿಯೊಂದು ವಶೀಕರಣಕ್ಕೆ ಬರ್ತದ. ಇದು ಅದು ತೋರಿಸಿದ್ದು ಕರಿ ನೊಣಸೂತ್ಕ, ಇದು ಬಿಳಿ ನೊಣಸೂತ್ಕ. ಎರಡು ನೊಣಸೂತ್ಕನೂ ನಮ್ಮ ಹತ್ರ ಇದೆ, ಒಂದು ಬಿಳಿದು ಒಂದು ಕರಿದು. ಮೊದಲ ವಿಡಿಯೋದಾಗ ತೋರಿಸಿದ್ದು ಕರಿದು, ಇದು ಬಿಳಿ ನೊಣಸೂತ್ಕ. ಯಾಕಂದ್ರೆ ಕನ್ಫ್ಯೂಸ್ ಆಗಬಾರ್ದು ಅಂತ ಬರೆದಿಟ್ಟಿದ್ದೀವಿ ಬಿಳಿ ನೊಣಸೂತ್ಕ. ಇದನ್ನು ಅಂಗಡಿ ವ್ಯವಹಾರಕ್ಕೆ ಬರ್ತದ, ಸ್ತ್ರೀ ವಶ, ಜನವಶ, ಪ್ರತಿಯೊಂದು ವಶೀಕರಣಕ್ಕೆ ಬರ್ತದ ಈ ನೊಣಸೂತ್ಕ. ಮತ್ತೆ ಹೊಟ್ಟೆ ಹಾಕಿದ ವಶೀಕರಣ ಆಗ್ತದ ಈ ನೊಣಸೂತ್ಕನ, ಪ್ರತಿಯೊಂದು ಮಾಡಿ ಕೊಡ್ತದ ನೊಣಸೂತ್ಕ ಇದು. ಇದು ನೋಡಪ್ಪ, ಬೆಕ್ಕಿನ ತೋಳಿನ ಗಿಡ ಇದು. ಇದು ಬೆಕ್ಕಿನ ತೋಳಿನ ಗಿಡ ಅಂತಾರೆ ಇದಕ್ಕೆ. ಇದನ್ನು ಹೊಟ್ಟೆ ಒಳಗಡೆ ಹಾಕಿದ್ರೆ ವಶೀಕರಣ ಆಗ್ತದ, ತಾಯ್ತದೊಳಗೆ ಹಾಕಿದ್ರೆ ವಶೀಕರಣ ಆಗ್ತದ, ಪ್ರತಿಯೊಂದು ವಶೀಕರಣ ಮಾಡ್ತದ ಈ ಬೆಕ್ಕಿನ ತೋಳಿನ ಗಿಡ. ಅದಕ್ಕೆ ಇದನ್ನ ಬೆಕ್ಕಿನ ತೋಳಿನ ಗಿಡ ಅಂತ ಬರೆದಿಟ್ಟಿದ್ದೀವಿ. ಇವೆಲ್ಲ ಇಲ್ಲಿ ಅಡಿ ಒಳಗಡೆ ಸಿಗಲ್ಲ, ಸೀದಾ ಬೆಟ್ಟಕ್ಕೆ ಹೋದ್ರೆ ಮಾತ್ರನೇ ಸಂಗ್ರಹಣೆ ಮಾಡ್ಕೊಂಬರ್ಬೇಕು. ಈ ಮಳೆಗಾಲ ಮುಗಿಯೋ ಪಟ್ಟಿಗೆ ನಾವೆಲ್ಲ ಸಂಗ್ರಹಣೆ ಮಾಡ್ಕೊಂಬಂದು ಇಟ್ಕೋಬೇಕು. ಮುಂದೆ ತಾಯ್ತಗಳು ಮಾಡಕ್ ಬರ್ತಾವ. ನಾವು ಮುಂದೆ ಬ್ಯಾಸಿಗೆ ಬೇಕಂದ್ರೆ ಇವೆಲ್ಲ ಸಿಗಲ್ಲ, ಇಲ್ಲಿ ತರಕಾಗ್ತದ. ಗಿಡ ಮೂಲಿಕೆಗಳು ಭಾಳ ತಿಪ್ಪಲಾತವ. ಇದನ್ನು ವಶೀಕರಣಕ್ಕೆ ಬರ್ತದ ಬೆಕ್ಕಿನ ತೋಳಿನ ಗಿಡ. ಇದು ಬಿಳಿ ನೊಣಸೂತಕ್ಕೂ ವಶೀಕರಣಕ್ಕೆ ಬರ್ತದ, ಜನವಶ, ಸ್ತ್ರೀ ವಶ, ಪ್ರತಿಯೊಂದು ವಶೀಕರಣಕ್ಕೆ ಬರ್ತದ ಬಿಳಿ ನೊಣಸೂತ್ಕ. ಭಾಳಷ್ಟು ಮಂದಿ ನೊಣಸೂತ್ಕ ಅಂದ್ರೆ ಏನಂತ ಗೊತ್ತಿಲ್ಲ, ಕೆಲವು ಮಂದಿಗೆ ಗೊತ್ತದ, ಕೆಲವು ಮಂದಿಗೆ ಗೊತ್ತಿಲ್ಲ. ಈ ವಿದ್ಯೆದಾಗ ಗಿಡ ಮೂಲಿಕೆ ಗೊತ್ತಿದ್ರೆ ಮಾತ್ರನೇ ಕೆಲಸಗಳಾಗ್ತಾವ. ಯಾರ ಬೇಲಿ ಗಿಡ ಮೂಲಿಕೆ ಇರೋದಿಲ್ಲ, ಅವರು ಏನು ಕೆಲಸ ಮಾಡಿಕೊಟ್ರು ಆಗೋದಿಲ್ಲ.
ನೋಡಿ, ಬೆಕ್ಕಿನ ತೋಳಿನ ಗಿಡ ಯಾರು ತೋರಿಸಿದ್ದಾರೆ? ನಮ್ಮ ಯೂಟ್ಯೂಬ್ನೇ ತೋರಿಸಿ. ಬೆಕ್ಕಿನ ತೋಳಿನ ಗಿಡ ಯಾರು ತೋರಿಸಿಲ್ಲ. ಇದೇ ಫಸ್ಟ್ ನಾ ತೋರಿಸ್ತಾ ಇರೋದು ಬೆಕ್ಕಿನ ತೋಳಿನ ಗಿಡದ ತಪ್ಪಲ. ಪ್ರತಿಯೊಂದು ತಾಯ್ತೆ ಹಾಕಿದ್ರೆ ವಶೀಕರಣ ಮಾಡಿ ಕೊಡ್ತದ ಬೆಕ್ಕಿನ ತೋಳಿನ ಗಿಡ. ಈ ಥರ ಎಲ್ಲ ಪ್ರೇಕ್ಷಕರ ಮುಂದೆ ತಂದಿಡ್ತಾ ಇದ್ದೀನಿ. ಪ್ರತಿಯೊಂದು ಗಿಡ ಮೂಲಿಕೆ ಇದ್ರೆ ಮಾತ್ರನೇ ಕೆಲಸ ಸಕ್ಸಸ್ ಆಗ್ತದ, ತಾಯ್ತಗಳು ಯಶಸ್ವಿ ಆಗ್ತವ. ಯಾರ ಮೇಲೆ ಗಿಡ ಮೂಲಿಕೆ ಇರೋದಲ್ಲ, ಅವ್ರು ಏನು ಕೆಲಸಗಳು ಯಶಸ್ವಿ ಆಗೋದಿಲ್ಲ. ಯಾಕಂದ್ರೆ ಪ್ರತಿಯೊಂದು ಗಿಡ ಮೂಲಿಕೆನೂ ಬೇಕು. ಯಂತ್ರ, ಮಂತ್ರ, ತಂತ್ರ. ಯಂತ್ರ ಅಂದ್ರೆ ಯಂತ್ರಗಳು ಬರ್ತೀವಲ್ಲ, ಅದು ಯಂತ್ರ ಆಗ್ತದ. ಮಂತ್ರ ಅಂದ್ರೆ ನಾವು ಸಿದ್ಧಿ ಮಾಡ್ಕಿಡ ಮಂತ್ರ ಹೇಳಿದ್ರೆ ಅದು ಕೆಲಸ ಮಾಡ್ತದ. ತಂತ್ರ ಅಂದ್ರೆ ಗಿಡ ಮೂಲಿಕೆ. ಈ ಗಿಡ ಮೂಲಿಕೆನೆ ತಂತ್ರ ಕೆಲಸ ಅಂತಾರೆ. ಗಿಡ ಮೂಲಿಕೆ ಇಲ್ದೇನೆ ಏನು ಮಾಡೋಕ್ಕಾಗೋದಿಲ್ಲ. ಹಂಗಾಗಿಬಿಟ್ಟು ಯಂತ್ರ, ಮಂತ್ರ, ತಂತ್ರ ಈ ಮೂರು ಕಲ್ತ್ರೆ ಮಾತ್ರ ತಾಯ್ತ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಅದಲ್ಲದೆ ಜಗನ್ಮಾತೆ ಶ್ರೀ ಕಾಳಿಕೆ ದೇವಿ ಅಮ್ಮನವರ ಆಶೀರ್ವಾದ ಬೇಕು. ನಮಗೆ ವಿದ್ಯೆ ಕಲಿಸಿದ ಗುರುಗಳಿಗೆ ನಮಸ್ಕಾರವನ್ನು ತಿಳಿಸುತ್ತಾ, ಇಂಥವೆಲ್ಲ ಗಿಡಮೂಲಿಕೆಗಳು ಇದ್ರೆ ಮಾತ್ರ ನಮ್ಮ ಕೆಲಸಗಳಾತವ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಜೈ ಕಾಳಿಕೆ ಮಾತೆ.
ವಜ್ರ ಬಲ್ಲಾಳ ರಾಯ, ಸೋಗೆ ಬಲ್ಲಾಳ ರಾಯ, ಕತ್ತಿಗಲೆ ಬಿತ್ತಿ ಹೋದ ವಂಶದವನು.
ಈ ಸೀಮೆಗೆ ಶಿವ ನೀಡಿದ ವರವೋ, ಈ ಊರಿಗೆ ಇವಾಲದ ಮರವೋ, ಮೂರು ಸುತ್ತಿನ ಕ್ವಾಟೆ ಗಸ್ತಿಗೆ ನಿಂತಾಗ.